ಗೀತಾ ಮಹಾತ್ಮೆ. ಮನುಷ್ಯನು ಪಾಪವನ್ನು ಮಾಡುತ್ತಿರುವುದಕ್ಕೆ ಕಾರಣವೇನು ಎಂದು ಅರ್ಜುನ ಭಗವಂತನನ್ನು ಕೇಳಿದ್ದ. ಅದಕ್ಕೆ ಭಗವಂತ ಕೊಟ್ಟ ಉತ್ತರ: ಕಾಮ ಏಷ ಕ್ರೋಧ ಏಷಃ ರಜೋಗುಣ ಸಮುದ್ಭವಃ ಮಹಾಶನೋ ಮಹಾಪಾಪ್ಮ ವಿದ್ಯೇನಮಿಹ ವೈರಿಣಂ. ರಜೋಗುಣದಿಂದ ಉದ್ಭವಿಸುವ ಕಾಮಕ್ರೋಧಗಳೇ ಎಲ್ಲ ತಪ್ಪುಗಳಿಗೆ, ಪಾಪಗಳಿಗೆ, ಅಪರಾಧಗಳಿಗೆ ಮೂಲ ಎಂಬುದೇ ಭಗವಂತನ ಉತ್ತರ. ಅಂದರೆ ಪ್ರತಿಯೊಬ್ಬ ಪಾಪವನ್ನು ಮಾಡುವುದಕ್ಕೆ ಮೂಲ ಕಾರಣವೇ ಕಾಮ, ಅತಿಯಾದ ಆಸೆ. ಆ ಕಾಮದ ಮುಂದಿನ ಬದಲಾವಣೆ ಅಥವಾ ಪರಿಣಾಮವೇ ಕ್ರೋಧ. ತನ್ನ ಆಸೆ ಈಡೇರದೇ ಇದ್ದಾಗ ಕ್ರೋಧ ಅಥವಾ ಸಿಟ್ಟು ಹುಟ್ಟಿಕೊಳ್ಳುತ್ತದೆ. ಈ ಎರಡೂ ಹುಟ್ಟಿದ್ದು ರಜೋಗುಣದಿಂದ. ಈ ಕಾಮಕ್ರೋಧಗಳನ್ನು ತೃಪ್ತಿಪಡಿಸಿದರೆ ನೆಮ್ಮದಿಯಿಂದ ಇರಬಹುದಲ್ಲ ಎಂದರೆ ಇದನ್ನು ತೃಪ್ತಿಪಡಿಸಲು ಸಾಧ್ಯವೇ ಇಲ್ಲ. ಪುರಾಣಗಳಲ್ಲಿ ಪ್ರಸಿದ್ಧವಾದ ಯಯಾತಿ ಮಹಾರಾಜನ ಕಥೆಯನ್ನು ಕೇಳಿದ್ದೇವೆ. ಕಾಮವನ್ನು ತೃಪ್ತಿಪಡಿಸುವ ಸಲುವಾಗಿ ಮನುಷ್ಯನಿಂದಾಗಬಹುದಾದ ಅಷ್ಟೇ ಏಕೆ, ಸಾಮಾನ್ಯನಿಂದ ಸಾಧ್ಯವಾಗದೇ ಇರುವ ಮಹತ್ತರ ಪ್ರಯತ್ನಗಳನ್ನು ಮಾಡಿಯೂ ಅದು ಸಾಧ್ಯವಾಗದೆ ಹತಾಶನಾಗಿ ಆತ ಹೇಳಿದ ಮಾತು ಇಂದಿಗೂ ಪ್ರಸ್ತುತ. ನ ಜಾತು ಕಾಮಃ ಕಾಮಾನಾಂ ಉಪಭೋಗೇನ ಶಾಮ್ಯತಿ ಹವಿಷಾ ಕೃಷ್ಣವರ್ತ್ಮೇವ ಭೂಯ ಏವಾಭಿವರ್ಧತೆ. ರಜೋಗುಣದಿಂದ ಉದ್ಭವಿಸುವ ಕಾಮಕ್ರೋಧಗಳೇ ಎಲ್ಲ ತಪ್ಪುಗಳಿಗೆ, ಪಾಪಗಳಿಗೆ, ಅಪರಾಧಗಳಿಗೆ ಮೂಲ ಎಂಬುದು ಭಗವಂತನ ಉತ್ತರ. ಅಂದರೆ ಕಾಮವನ್ನು ಅದಕ್ಕೆ ಬೇಕಾದ ವಿಷಯವನ್ನು ನೀಡಿ ತೃಪ್ತಿಪಡಿಸುತ್ತೇನೆ ಎಂದು ಹೊರಟರೆ ಅದು ಎಂದಿಗೂ ಸಾಧ್ಯವಿಲ್ಲ. ಏಕೆಂದರೆ ಅಗ್ನಿಗೆ ತುಪ್ಪವನ್ನು ಹಾಕಿದ್ದರಿಂದ ಅದು ತೃಪ್ತಿಯಿಂದ ಉಪಶಮನಗೊಳ್ಳುವುದಿಲ್ಲ. ಬದಲಾಗಿ ಮತ್ತಷ್ಟು ದೊಡ್ಡದಾಗುವುದರ ಮೂಲಕ ಮತ್ತೂ ತುಪ್ಪವನ್ನು ವ್ಯಯಿಸುತ್ತದೆ. ಈ ಕಾಮವೂ ಹಾಗೆಯೇ. ಭಗವಂತನೇ ಹೇಳುವಂತೆ ಆ ಕಾಮ ಎಂಬುವನು ಮಹಾಶನಃ, ಬಹುಭಕ್ಷಕ, ಅಲ್ಲದೆ ಆತ ಮಹಾಪಾಪ್ಮ, ಅತ್ಯಂತ ಪಾಪಿ. ಏಕೆಂದರೆ ಅವನು ಮನುಷ್ಯನನ್ನು ಪಾತಕಗಳ ಕಡೆಗೆ ಕೊಂಡೊಯ್ಯುತ್ತಾನೆ, ಪ್ರೇರೇಪಿಸುತ್ತಾನೆ. ಆದ್ದರಿಂದಲೇ ವಿದ್ಯೇನಮಿಹ ವೈರಿಣಂ, ಈ ಕಾಮ ಮತ್ತು ಕ್ರೋಧ ಇಬ್ಬರನ್ನೂ ನಿನ್ನ ವೈರಿಗಳೆಂದು ತಿಳಿ.
ಇದು ಯಾರನ್ನೋ ಒಬ್ಬರನ್ನು ಕುರಿತು ಭಗವಂತ ಹೇಳಿದ ಮಾತಲ್ಲ. ಪ್ರತಿಯೊಬ್ಬರೂ ಈ ವಿಷಯವನ್ನು ಮನನ ಮಾಡಬೇಕಾಗಿದೆ. ಕಾಮಕ್ರೋಧಗಳನ್ನು ಜಯಿಸಲಾರದ ದುರ್ಬಲರಿಂದಲೇ ಸಮಾಜವು ಅಧಃಪತನವನ್ನು ಕಾಣಬೇಕಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬನ ಮೂಲಭೂತ ಕರ್ತವ್ಯವನ್ನು ನೆನಪಿಸುವ ಮಹಾವಾಕ್ಯ ಇದಾಗಿದೆ. ಹರಿ ಓಂ.